ಹೇ ದೇವ, ಏನಪ್ಪ ನಿನ್ನ ಈ ವಿಧಿಯ ಲೀಲೆ! ಮಕ್ಕಳೇ ಇಲ್ಲದಿರುವ ನನಗೆ ಅಪಾರ ಶ್ರೀಮಂತಿಕೆಯನ್ನು ಧಾರೆಯಿದೆ. ಆದರೆ ನಾನು ನನ್ನ ಆಸ್ತಿಯನ್ನ ತ್ಯಾಗ ಮೂರ್ತಿಯ ನಿನಗೆ ಧಾರೆಯಿದೆ. ಆದರೆ ಅವನೊಬ್ಬ ವಿದ್ಯಾವಂತನಾಗಿ ಕುಡಿಯುವ ಚಟ ಕಲಿತು ನಂದ ಗೋಕುಲದಂತಿದ್ದ ನಮ್ಮ ಮನೆ ಮಸಣವಾಯಿತು. ಪಾಪ ಸತ್ಯಮೂರ್ತಿ ಎಲ್ಲಿ ಎಲ್ಲಿ ಅಲಿತಿದ್ದಾನೋ ಏನು.
ಬೊಂಬೆ ಆಡ್ಸೋನು ಮೇಲೆ ಕುಂತನು, ನಮಗೆ ನಿಮಗೆ ಯಾಕೆ ಟೆನ್ಷನ್? ಲಗಾಮು ದೇವ್ರ ಕೈಲಿ, ನಾವೇ ಮಾಡೋಣ. ಎಲ್ಲಾರು ಮುಖ ಮುಚ್ಕೊಂಡ್ ಡ್ರಾಮಾ ಆಡೋಣ.
ಯಾವಾಗಲೂ ನೀವು ಹೀಗೆ ಚಿಂತೆ ಮಾಡುತ್ತಾ ಮನೆಯಲ್ಲಿ ಕುಳಿತರೆ ಹೇಗೆ? ಹೊಲದಲ್ಲಿ ಆಳಿನೆಯಿಂದ ನಿಲ್ಲುವುದಕ್ಕೂ ಆಗುವುದಿಲ್ಲವೇ?
ಅವರಿಗೇನಪ್ಪ ಮೈದುನ, ಈ ಆಸ್ತಿ ನನ್ನ ಬಿಟ್ಟು ನಿಮಗ್ ಬಂದಿದೆಯಲ್ಲ, ಅದೇ ಚಿಂತೆ ಅವರಿಗೆ.
ಓಹ್ ಮೈದುನ, ಮುಚ್ಚು ಬಾಯಿ ಬಜಾರಿ ಅಡ್ಡಿ. ನಿನ್ನ ಈ ಕಪಟ ನಾಟಕ ನನಗೆ ಗೊತ್ತಾಗುದಿಲ್ಲ ಎಂದು ತಿಳಿದಿದೆಯಾ ಸೋಳೆ?
ಮಾವ, ಮುಚ್ಚು ಬಾಯಿ. ನನ್ನ ಅತ್ತಿಗೆಗೆ ಮನ ಬಂದಂತೆ ಮಾತನಾಡಿದರೆ ಭೀಕರ ಪರಿಣಾಮ ಎದುರಿಸಬೇಕಾಯಿತು ಜೋಕೆ.
ಬಾಯನ್ನು ಏನೋ ಮಹಾಶಯ, ನಿನ್ನೆದುರಿಗೆ ಇಡೀ ಸಮಾಜಕ್ಕೆ ಸಾರಿ ಸಾರಿ ಕೂಗಿ ಹೇಳ್ತಿದ್ದೇನೆ, ಇವಳು ಮಾನ ಬಿಟ್ಟ ಆದರದ ಸೋಳೆ ಎಂದು.
ಏ, ಏನಾಗಿದೆ ನಿಮಗೆಲ್ಲ? ಎಲ್ಲಿದು ರಾದ್ಧಾಂತ? ನಾನು ಯಾವಾಗ ಮನೆಗೆ ಬಂದನೋ ರಾದ್ಧಾಂತವೇ ಶುರುವಾಗಿ ಬಿಟ್ಟಿರುತ್ತೆ.
ಬಾರಪ್ಪ ಕುಡ್ಕ ಅಪ್ಪ, ನೀನೊಬ್ಬನು ಕುಡಿಯುವುದರಿಂದ ಈ ನಮ್ಮ ಮನೆಯ ಪರಿಸ್ಥಿತಿ ಎಲ್ಲಿಗೆ ಬಂದೋಗಿದೆ ನೋಡು.
ಏ, ನಾನು ಕುಡಿಯುತ್ತೇನೆ, ಮತ್ತೆ ಕುಡಿಯುತ್ತೇನೆ. ಅದನ್ನು ಕೇಳಲ್ಲ ನೀವ್ಯಾರು?
ನೋಡಿ, ಇಲ್ಲಿ ತ್ಯಾಗಮೂರ್ತಿ ಅಂದರೆ ಯಾರು?
ನಾನೇ. ಯಾಕೆ, ಏನಾಗಬೇಕಾಗಿತ್ತು? ಓ ಮಹೇಶ್, ಏನು ಸಮಾಚಾರ?
ಏನಿಲ್ಲ, ಎಲ್ಲ ಲಾಯರ್ ಹೇಳ್ತಾರೆ ಕೇಳು.
ನೋಡಿ ಮಿಸ್ಟರ್ ತ್ಯಾಗಮೂರ್ತಿ, ನೀವೆಲ್ಲರೂ ಈ ತಕ್ಷಣ ಉಟ್ಟ ಬಟ್ಟೆಯಲ್ಲಿ ಜಾಗ ಖಾಲಿ ಮಾಡಿ.
ಯಾಕೆ, ಏನಂತ ಕೇಳಬಹುದೇ?
ನೋಡಿ, ಈ ಕೇಸ್ನಲ್ಲಿ ಯಾರು ತಲೆ ಹಾಕಬೇಡಿ. ಮಿಸ್ಟರ್ ತ್ಯಾಗಮೂರ್ತಿ, ಬೇಗ.
ನೋಡಿ ಲಾಯರ್, ಈ ಕೇಸು ನಮಗೆ ಸಂಬಂಧಪಟ್ಟಿದ್ದೆ. ತ್ಯಾಗಮೂರ್ತಿ ನನಗೆ ತಮ್ಮ.
ನೋಡಿ, ತ್ಯಾಗಮೂರ್ತಿ ನಿಮಗೆ ತಮ್ಮನಿರಬಹುದು, ಆದರೆ ನಿನ್ನ ತಮ್ಮ ತ್ಯಾಗಮೂರ್ತಿ ತನ್ನ ಹೆಸರಿರುವ ಎಲ್ಲ ಆಸ್ತಿಯನ್ನ ನನ್ನ ಹೆಸರಿಗೆ ಮಾರಿದ್ದಾನೆ. ಲಾಯರ್, ಕಾಗದ ಪತ್ರಗಳನ್ನು ಸಹಿ ಮಾಡಿಸಿ.
ಯಾವ ಕಾರಣಕ್ಕಾಗಿ ಮನೆ ಆಸ್ತಿ ಮಾರಿದರೆಂದು ಕೇಳಬಹುದೇ?
ಕುಡಿಯುವ ಚಟಕ್ಕಾಗಿ ದೊಡ್ಡಪ್ಪ, ಮತ್ಯಾವ ಚಟಕ್ಕಾಗಿಯೂ ಅಲ್ಲ.
ಇಲ್ಲ ಇಲ್ಲ, ಇದರಲ್ಲೇನೋ ಮೋಸ ಅಡಗಿದೆ. ನಾನು ಇವರಿಗೆ ಹೊಲ ಮನೆ ಆಸ್ತಿ ಯಾವುದನ್ನು ಮಾರಿಲ್ಲ.
ಮಾರದಿದ್ರೆ ನಾವ್ಯಾಕೆ ಬರ್ತಾ ಇದ್ವಿ? ಜೊತೆಗೆ ಲಾಯರ್ ಕೂಡ ಬಂದಿದ್ದಾರೆ ನೋಡು. ನೋಡಿ, ಈಗಿಂದೀಗಲೇ ಜಾಗ ಖಾಲಿ ಮಾಡ್ಲೇಬೇಕು ಅಷ್ಟೇ.
ನೋಡಿದ್ದೇನೋ ಕುಡುಕ, ನೀನು ಮಾಡುವ ಚಟ ಹವ್ಯಾಸ ಎಂತ ಘೋರವಾದದೆಂದು ಈಗಲಾದರೂ ಅರಿವಾಯ್ತೆ. ಥೂ ಅಯೋಗ್ಯ.
ಮಾತನಾಡು ಮಾವ, ಮಾತನಾಡು. ಮಾತನಾಡಿಸಿಕೊಳ್ಳುವ ಪರಿಸ್ಥಿತಿ ನನಗೆ ಬಂದೊದಗಿದೆ, ಅದಕ್ಕೆ ಮಾತನಾಡುತ್ತಿದ್ದೀಯ. ಮಿಸ್ಟರ್ ಮಹೇಶ್, ಏನಿದು ನಿನ್ನಾಟ? ನಿನ್ನನ್ನೇ ನಂಬಿದ್ದಕ್ಕೆ ನನಗೆ ಇಂತಹ ಬಹುಮಾನವೇ? ಇದು ತುಂಬಾ ಅನ್ಯಾಯ ಕಣೋ, ಇದು ತುಂಬಾ ಅನ್ಯಾಯ.
ನೋಡು, ಈ ವ್ಯವಹಾರದಲ್ಲಿ ನಾನು ನ್ಯಾಯವೋ ಅನ್ಯಾಯವೋ ಯಾವುದನ್ನು ನೋಡ್ಲಿಕ್ಕಾಗುದಿಲ್ಲ. ಈಗಿಂದೀಗಲೇ ನೀವು ಜಾಗ ಖಾಲಿ ಮಾಡಬೇಕು ಅಷ್ಟೇ, ನಂಗೆ ಗೊತ್ತಿಲ್ಲ.
ಛೇ ತ್ಯಾಗಮೂರ್ತಿ, ನಿನ್ನಂತವರು ಏಕೋ ಬದುಕಬೇಕು? ಬಾತಿಗೆ ಹೋಗೋಣ.
ಎಲ್ಲಿಗೆ? ಅಯ್ಯೋ ಹುಚ್ಚ, ನಿಮ್ಮೆಲ್ಲರ ಹುಚ್ಚು ಬಿಡಿಸೋದಕ್ಕೆ ನಾವು ಆಡಿದ ನಾಟಕವಷ್ಟೇ. ನಾನು ಇಲ್ಲೇ ಇರ್ತೀನಿ. ಮನೆ ಬಿಟ್ಟು ಹೋಗ್ಬೇಕಾದವರು ನೀವು.
ಶಬ್ಬಾಷ್ ಹೆಣ್ಣೆ, ನಿಜವಾಗಲೂ ಮೆಚ್ಚಬೇಕಾದದ್ದೇ. ತೂ ಹಾದರದ ಬೀದಿ ನಾಯಿಯೇ, ನಿನ್ನ ಮಾತು ಕೇಳಿ ಶ್ರೀರಾಮಚಂದ್ರನಷ್ಟೇ ಸಮಾನನಾದ ನನ್ನ ಅಣ್ಣನ ಕಣ್ಣುಗಳನ್ನು ನಾನೇ ಕಳೆದೆ. ಆದರೆ ನೀನು ತಿಳಿದಿರಬಹುದು ನಾನು ಕೊನೆಯವರೆಗೂ ಬದುಕಿ ಬಾಳುತ್ತೇನೆ ಎಂದು. ನಿನ್ನ ಜೀವನ ನನ್ನಿಂದಲೇ ಅಂತ್ಯವಾಗುತ್ತೆ ಅನ್ನೋದನ್ನ ಮರೆಯಬೇಡ. ಬರುತ್ತೇನೆ.
ಮಿಸ್ಟರ್ ಕಾಮರಾಜ್, ನೀನಾದರೂ ಹೇಳೋ ಈ ಮಹೇಶನಿಗೆ, ಇದು ನಿನಗಾದರೂ ಸರಿ ಕಾಣುತ್ತದೇನೋ?
ಮಿಸ್ಟರ್ ತ್ಯಾಗಮೂರ್ತಿ, ನಾವೆಲ್ಲರೂ ಸೇರಿ ಕತ್ತು ಹಿಡಿದು ದಬ್ಬುಕ್ಕಿಂತ ಮೊದಲು ಹೊರಬರ ಮನೆಯಿಂದ.
ಇಲ್ಲಿ ನನಗೆ ಇದ್ದಕ್ಕಿದ್ದಂತೆ ಇಂತಹ ಪರಿಸ್ಥಿತಿ ತಂದೊದಗಬೇಡ ಮಹೇಶ್, ತಂದೊದಗಬೇಡ. ನಿನ್ನ ಕಾಲಿಡಿದು ಬೇಡಿಕೊಂಡು
ಏಯ್, ನನ್ನ ಕಾಲ್ ಹಿಡ್ಕೊಂಡು ಏನ್ ಯೂಸ್ ಇಲ್ಲ. ಹೊರಟು ಹೋಗಿ ಮನೆಯಿಂದ.
ಏಯ್, ನಿನಗೆ ನಾ ಹೇಳಿದ್ದು ಸಾರಿಲ್ಲವೇ? ಬೇಗನೆ ಮನೆಯಿಂದ ಹೊರಡು ಬಿಡು.
ಹೋಗುತ್ತೇನೆ ಕಾಮರಾಜ್, ಹೋಗುತ್ತೇನೆ. ಆದರೆ ನೀವು ನನಗೆ ಈ ರೀತಿ ಮೋಸ ಮಾಡುತ್ತೀರೆಂದು ನಾನು ತಿಳಿದಿರಲಿಲ್ಲ. ಆದರೆ ಈ ನಿಮ್ಮ ಮೋಸ ಅಟ್ಟಹಾಸ ಸದೆಬಡೆಯಲು ಒಬ್ಬ ನಿಷ್ಠಾವಂತ ಹುಟ್ಟಿ ಬಂದೇ ಬರುತ್ತಾನೆ, ಬಂದೇ ಬರುತ್ತಾನೆ. ನೆನಪಿರಲಿ ಮಕ್ಕಳ.
<laughs> ಪಾಪ ಪಾಪ. ಹಾ ಲಾಯರ್, ತಾವಿನ್ನು ಹೋಗ್ಬರ್ಬೋದು. ನಿಮ್ಮ ಸೆಟಲ್ಮೆಂಟ್ ಅನ್ನು ನಾನು ಆಫೀಸಿಗೆ ಬಂದ್ ಮಾಡ್ತೇನೆ, ಆಯ್ತಾ?
ಮಿಸ್ಟರ್ ಮಹೇಶ್, ನಾನು ಬರುತ್ತೇನೆ. ಬಾಯ್.
ಹೋಗಿ ಬನ್ನಿ. ಸಾಕು ಸಾಕಾಗೋಯ್ತು. ಆ ಇಲ್ಲಿಗೆಲ್ಲ ಸಮಾಧಾನ. ಆ ಕಾಮರಾಜ್, ಇದೇ ಖುಷಿಯಲ್ಲಿ ನಾವೊಂದು ಸ್ಮಾಲ್ ಪಾರ್ಟಿಯನ್ನು ಮಾಡುವ. ಆರ್ತಿ, ಒಳಗೋಗಿ ಒಂದ್ ಎರಡು ಗ್ಲಾಸ್ ತಗೊಂಡ್ಬರ್ತೀಯ?
ತ್ಯಾಗಮೂರ್ತಿ, ಮಿಸ್ಟರ್ ತ್ಯಾಗಮೂರ್ತಿ,
ಓ, ಯಾರು? ಓ, ಬರ್ಬೇಕು ಬರ್ಬೇಕು ಇನ್ಸ್ಪೆಕ್ಟರ್ ಸಾಹೇಬ್ರು. ಏನು ದಾರಿ ಗೀರಿ ತಪ್ಪಿ ನಮ್ ಮನೆ ಕಡೆ ಬಂದ್ರ? ಏನು ವಿಸ್ಕಿ ತಗೋತೀರಾ ಇಲ್ಲ ಬ್ರ್ಯಾಂಡೇ ತಗೋತೀರಾ?
ಎರಡನ್ನು ಸ್ವೀಕರಿಸಲು ಬಂದಿಲ್ಲ ಮಹೇಶ್. ವಿಸ್ಕಿ ಬ್ರ್ಯಾಂಡಿ ಕುಡಿಯುವ ನಿಮ್ಮಂತವರ ಬಾಯಿಗೆ ನನ್ನ ಬೋಟ್ ಕಾಲಿನಿಂದ ಒಂದು ಮೂವತ್ತೆರಡು ಹಲ್ಲುಗಳನ್ನು ಕಾಣಿಕೆಯಾಗಿ ಕೊಡಲು ಬಂದಿದ್ದೇನೆ.
ಮಿಸ್ಟರ್ ಕೀರ್ತಿ ಕುಮಾರ್, ನನ್ನ ಮನೆಗೆ ಬಂದು ನನಗೆ ಅವಾಚ್ಯವಾಗಿ ಮಾತನಾಡಿದರೆ ಭೀಕರ ಪರಿಣಾಮ ಎದುರಿಸಬೇಕಾದಿತು, ಎಚ್ಚರ ಮಗನೇ.
ಮಿಸ್ಟರ್ ಮಹೇಶ್, ಯಾರದೋ ಆಸ್ತಿ ಹಣ ಕೇವಲ ಬಾಂಡ್ ಪೇಪರ್ಗೆ ಸಹಿ ಮಾಡಿಸಿಕೊಂಡ ಮಾತ್ರಕ್ಕೆ ಅದು ನಿನಗೆ ಸಿಗುತ್ತದೆ ಎಂದು ಕನಸು ಕಾಣಬೇಡ. ಈ ಆಸ್ತಿಗೆಲ್ಲ ನೀನು ಹೇಗೆ ಒಡೆಯಲಾಗುತ್ತೆ ಎಂದು ನಾನು ನೋಡುತ್ತೇನೆ.
ಮಿಸ್ಟರ್ ಕೀರ್ತಿ, ನಿನ್ನ ಯೋಗ್ಯತೆ ನಮಗೆ ಗೊತ್ತಿಲ್ಲವೇ? ಇದೇ ಮನೆಯಲ್ಲಿ ಕೇವಲ ಸಣ್ಣ ಕಾರಣಕ್ಕೆ ತಲೆಬಾಗಿ ನೀ ಪ್ರೀತಿಸಿದ ಹುಡುಗಿಯನ್ನು ಬಿಟ್ಟು ಹೋದ ನೀನು ಪುಕ್ಕಲು. ನೀನು ನೀನು ನಮಗೆ ಎದೆ ಕೊಟ್ಟು ನಿಲ್ಲವೆಯಾ?
ಮುಚ್ಚಬಾಯಿ ಕುಡುಕ. ಈ ಕೇಸನ್ನು ಕೂಲಂಕುಷವಾಗಿ ಪರಿಶೀಲಿಸಿ ನಾನೇ ನಿಮಗೆ ಬೇಡಿ ತೋರಿಸಿ ನನ್ನ ಪವಿತ್ರವಾದ ಪ್ರೇಮಕ್ಕೆ ಒಂದು ರೂಪ ತಂದುಕೊಳ್ಳುತ್ತೇನೆಂದು ಮರೆಯಬೇಡ.
ಅಂದರೆ ಈಗಾಗಲೇ ನನಗೆ ಸತಿಯಾದವಳನ್ನ ನೀನು ಮದುವೆ ಆಗ್ತೀಯ, ಅದು ನಾನು ಜೀವಂತ ಇರುವಾಗ.
ಮಹೇಶ್, ಸುಮಿತ್ರ ನಿನಗೆ ಕೇವಲ ಸತಿ ಮಾತ್ರ. ನೀವಿಬ್ಬರು ಸೇರಿ ಅವಳನ್ನು ಮೋಸದಿಂದ ಆದ ಮದುವೆ ಎಂದಿಗೂ ಮದುವೆ ಆಗಲಾರದು. ನಾನು ಸುಮಿತ್ರಾಳನ್ನು ಅಂತರಾತ್ಮದಿಂದ ಸತಿ ಎಂದು ಒಪ್ಪಿಕೊಂಡಾಗಿದೆ. ಇದನ್ನು ಸಿದ್ಧ ಮಾಡಿಯೇ ತೋರಿಸುವೆ.
ಓಹೋ, ಈಗೋ ವಿಷಯ ನೋಡಿ ಸಾಹೇಬ್ರೆ, ನೀವು ತಿಳಿದ ಹಾಗೆ ವಿಚಾರಗಳೆಲ್ಲವೂ ನೀನು ತಿಳಿದುಕೊಂಡಷ್ಟು ಸುಲಭವೂ ಅಲ್ಲ, ಸಮಂಜಸವೂ ಅಲ್ಲ. ಆಯ್ತು, ತಾವಿನ್ನು ಹೋಗಬಹುದು.
ಮಿಸ್ಟರ್ ಮಹೇಶ್ ಎನ್ ಕಾಮರಾಜ್, ನಾನು ಕೈಗೆತ್ತಿಕೊಂಡಿರುವ ವಿಷಯ ಅದು ಹೇಗೆ ಸುಲಭ ಅನ್ನೋದನ್ನು ಎಂದು ನಾನು ನಿಮ್ಮಿಬ್ಬರನ್ನು ಒದ್ದು ಲಾಪಪಿಕೆ ಆಗುತ್ತೇನೋ ಅಂದು ವಿವರಿಸಿ ಹೇಳುತ್ತೇನೆ. ಅಲ್ಲಿಯವರೆಗೂ ನಾನು ಬರುವುದನ್ನು ನಿರೀಕ್ಷಿಸಿ. Good bye.
Mister Kamaraj, ಇವ್ ನಮ್ಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ?
ಏನು ಮಾಡಲು ಸಾಧ್ಯವಿಲ್ಲ. ಬಾ ಸ್ನೇಹಿತ, ಸ್ವಲ್ಪ ಇದೆ, ಒಳಗೆ ಹೋಗ್ಕೊಂಡು ಕುಡಿ.